ನಮಸ್ತೆ ವೀಕ್ಷಕರೇ, darshan ಅವರಿಗೂ ಹಾಗೇನೆ ವಿವಾದಗಳಿಗೂ ತುಂಬಾನೇ ಅವಿನಾಭಾವ ಸಂಬಂಧ. ಕಾರಣ ಇಷ್ಟೇ, ನೀವು ಅವರ ಕೆರಿಯರ್ ಸ್ಟಾರ್ಟ್ ಆದಾಗಿಂದ ಕೂಡ ನೋಡ್ತಾ ಇರ್ಬೋದು, ಹಾಗೇನೆ ಅವರ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಒಂದಲ್ಲ ಒಂದು ವಿವಾದಗಳನ್ನ ಮೈ ಮೇಲೆ ಎಳೆದುಕೊಳ್ತಾ ಇರ್ತಾರೆ. ಕೆಲ ದಿನಗಳ ಹಿಂದೆ ನಿಮ್ಗೆ ಜ್ಞಾಪಕ ಇರ್ಬೋದು, ಮಾಧ್ಯಮಗಳ ಬಗ್ಗೆ ಮಾತನಾಡಿದ್ದಾರೆ ಅನ್ನುವಂಥ ಒಂದು ಆಡಿಯೋ ವೈರಲ್ ಆಗ್ತಾ ಇದ್ದಂತೆ ಮಾಧ್ಯಮಗಳು ಬಾಯ್ಕಟ್ ಮಾಡಿತ್ತು. ಅದಾದ ಬಳಿಕ ಮತ್ತೆ ಮಾಧ್ಯಮದ ಜೊತೆ ಮಾತುಕತೆಯನ್ನ ಮಾಡಿ ಅವರು ಹೊಂದಾಣಿಕೆಯನ್ನ ಮಾಡಿಕೊಂಡಿದ್ರು. ಸೊ ಇದೆಲ್ಲವೂ ಕೂಡ ಜ್ಞಾಪಕ ಇರ್ಬೋದು. ಆದ್ರೆ ಅದೇನೋ ಗೊತ್ತಿಲ್ಲ, ಅವರ ವೈಯಕ್ತಿಕ ವಿಚಾರ ಆಗಿರ್ಬೋದು, ಸಿನಿಮಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಎಲೆಕ್ಷನ್ ರಾಜಕೀಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಸಾಕಷ್ಟು ವಿವಾದಗಳನ್ನ ಮಾಡ್ತಾ ಇರ್ತಾರೆ. ಈಗ ಮತ್ತೆ ಅಂಥದ್ದೊಂದು ವಿವಾದವನ್ನ ಮೈ ಮೇಲೆ ಎಳೆದುಕೊಂಡು ಅವರ ಮೇಲೆ ಬೇರೆ ಬೇರೆ ಕಡೆಗಳಲ್ಲಿ FIR ದಾಖಲಾಗಿದೆ, ದೂರು ದಾಖಲಾಗಿದೆ. ಈ ಬಗ್ಗೆ ಒಂದಿಷ್ಟು ವಿಚಾರವನ್ನ ನೋಡ್ತಾ ಹೋಗೋಣ. ಮಹಿಳಾ ಆಯೋಗಕ್ಕೆ darshan ವಿರುದ್ಧ ದೂರನ್ನ ದಾಖಲು ಮಾಡಲಾಗಿದೆ. ಜಯಶ್ರೀ ಎನ್ನುವವರು ಲಿಖಿತ ರೂಪದಲ್ಲಿ ದೂರನ್ನ ಕೊಟ್ಟಿದ್ದಾರೆ. ಕಾಣಿಸ್ಟೆ ಮೊನ್ನೆ ಶ್ರೀರಂಗಪಟ್ಟಣದಲ್ಲಿ ನಡೆದಂತಹ ಬೆಳ್ಳಿ ಪರ್ವದಲ್ಲಿ darshan ಒಂದು ಹೇಳಿಕೆ ಕೊಡ್ತಾರೆ. ಹೆಣ್ಣಿನ ಬಗ್ಗೆ ಅವಹೇಳನಕಾರಿಯಾಗಿ darshan ಮಾತಾಡಿದ್ದಾರೆ. ಇದಕ್ಕೆ ಎಲ್ರು ಕೂಡ ಈಗ ಕಿಡಿಕಾರ್ತಾ ಇದ್ದಾರೆ. ಇವತ್ತು ಇವಳಿರ್ತಾಳೆ, ನಾಳೆ ಅವಳು ಬರ್ತಾಳೆ ಅಂತ darshan ಹೇಳಿದ್ದಾರೆ. ಮಾರ್ಮಿಕವಾಗಿ ತಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಮಾತನಾಡಿದ darshan ಈಗ ಒಕ್ಕಲಿಗ ಗೌಡತಿಯರು ಇದಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಕೇವಲ ಮಹಿಳೆ ಮಾತ್ರವಲ್ಲ, ನಿರ್ಮಾಪಕರ ವಿಚಾರಕ್ಕೂ ಸಂಬಂಧಪಟ್ಟಂತೆ ಇದೇ ರೀತಿಯಾಗಿ ಕಾಂಟ್ರವರ್ಸಿ ಆಗಿದೆ. darshan ಸಿನಿಮಾಗಳನ್ನ ನಾವು ನೋಡ್ತಾ ಇರ್ತೀವಿ. ಆದ್ರೆ ಈಗ ಸದ್ಯಕ್ಕೆ ಉಮಾಪತಿ ಅವ್ರಿಗೂ ಇವ್ರಿಗೂ ಕೂಡ ಯಾವುದೇ ರೀತಿಯಾಗಿ ಸರಿ ಇಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ಕಿಡಿಕಾರಿದ್ದಾರೆ, ನಿರ್ಮಾಪಕರ ಪರವಾಗಿ ಮಾತನಾಡಿದ್ದಾರೆ. ಒಂದ್ ಕಡೆ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ನೋಡ್ ಕಲಿಬೇಕು darshan, ನಿರ್ಮಾಪಕರಿಗೆ ಅನ್ನದಾತ ಅಂತ ಹೇಳಿ ಎಷ್ಟೊಂದು ಮರ್ಯಾದೆನ ಕೊಡ್ತಾ ಇದ್ರು, ಅವರಿಲ್ಲ ಅಂದ್ರೆ ನಾವಿಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ಅಂತವರ ಇಂಡಸ್ಟ್ರಿಯಲ್ಲಿ ಇರುವಂತಹ darshan ಈ ರೀತಿಯಾಗಿ ಮಾಡುವಂಥದ್ದು ಸರಿಯಲ್ಲ ಅಂತ ಸಾಕಷ್ಟು ಜನ ಹೇಳಿದ್ದಾರೆ. ಲೂಸಿಯಾ ಪವನ್ ಕೂಡ ಇದೇ ಒಂದು ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಈಗ ಹೆಣ್ಣು ಮಕ್ಕಳ ಬಗ್ಗೆ ಈ ರೀತಿಯಾಗಿ ಮಾತನಾಡುವಂಥದ್ದು ಸದ್ಯಕ್ಕೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. darshan fans ಇದನ್ನೇ ಕಲಿತಾರೆ, ಯಾಕಂದ್ರೆ ಅವರ ಫ್ಯಾನ್ ಫಾಲೋವರ್ಸ್ ಜಾಸ್ತಿ ನೋಡಿ. ಸೊ ಹೀಗಾಗಿ darshan ಏನೇ ಒಂದು ಮಾತು ಹೇಳಿದ್ರು ಅದು ವೇದವಾಕ್ಯ ಅನ್ನೋ ರೀತಿಯಾಗಿದೆ. ಹೀಗಾಗಿ darshan ಚೀಪ್ ಪದಗಳನ್ನ ಬಳಸಬಾರ್ದು, ದರ್ಶನ್ಗೆ ಈ ಅಧಿಕಾರ ಕೊಟ್ಟೋರು ಯಾರು, darshan fans ಇದನ್ನೇ ಕಲಿತಾರೆ, darshan ಹೆಣ್ಣು ಮಕ್ಕಳನ್ನ ಛೇಡಿಸ್ತಾರೆ, ಸಾರ್ವಜನಿಕ ಜೀವನದಲ್ಲಿ darshan ಹೀಗೆ ಮಾತನಾಡಬಾರ್ದಾಗಿತ್ತು, darshan ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಗೌರವ ಕೊಡ್ತಾರೆ ನಾವು ನೋಡ್ತಾ ಇದ್ದೇವೆ, darshan ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನ ಕೊಡ್ತಾ ಇಲ್ಲ, darshan ಕ್ಷಮೆ ಕೇಳಲೇಬೇಕು ಅಂತ ಪ್ರೊಟೆಸ್ಟ್ ಅನ್ನ ಕೂಡ ಮಾಡಲಾಯಿತು. ಮಂಡ್ಯದ ಪಾಂಡವಪುರದಲ್ಲಿ 4 ದಿವಸಗಳ ಹಿಂದೆ 25 ವರ್ಷದ ಪರ್ವ ಸಂದರ್ಭದಲ್ಲಿ darshan ಹೇಳಿಕೆ ಈಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಅದೃಷ್ಟ ದೇವತೆ ನಿಮ್ಮ ಮನೆ ಬಾಗಿಲಿಗೆ ಬಂದ್ರೆ ಬೆಡ್ರೂಮ್ ಒಳಗಡೆ ಕೂಡ ಹಾಕೊಳ್ಳಿ. ಈ ಹೇಳಿಕೆ ಮಹಿಳೆಯರಿಗೆ ಮುಜುಗರವನ್ನ ತರುವಂತೆ ಇತ್ತು. ಮೊನ್ನೆ ಬಳಸಿದ ಪದ ಬಳಕೆ ಟ್ರೋಲ್ ಆಗ್ತಾ ಇದೆ. ಅವರ ಅಭಿಮಾನಿಗಳು ಲಕ್ಷಾಂತರ ಸಂಖ್ಯೆಯಲ್ಲಿದ್ದಾರೆ. darshan ಕೂಡಲೇ ಹೆಣ್ಣು ಮಕ್ಕಳನ್ನ ಕ್ಷಮೆ ಕೇಳಬೇಕು ಅಂತ ಗೌಡತಿಯರ ಸೇನೆಯ ರಾಜ್ಯಾಧ್ಯಕ್ಷೆ ರೇಣುಕಾ ಕೂಡ ಹೇಳಿದ್ದಾರೆ. ಕ್ಷಮೆ ಕೇಳಬೇಕು ಅಂತ ಹಾಗೇನೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು ನಿನ್ನೆ ಎಲ್ಲ, ಇವತ್ತು ದೂರನ್ನು ಕೂಡ ದಾಖಲು ಮಾಡಿದ್ದಾರೆ. ಮಹಿಳೆಯರ ಬಗ್ಗೆ darshan ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇವಲ ಒಂದಲ್ಲ ಎರಡಲ್ಲ ಸಾಲು ಸಾಲು ಪ್ರಕರಣಗಳು ದಾಖಲಾಗ್ತಾ ಇದೆ. ಪುಟ್ಟೇನಹಳ್ಳಿ ಆಯ್ತು, ಈಗ ಬೇರೆ ಠಾಣೆಗಳಲ್ಲೂ ಕೂಡ ಪ್ರಕರಣ ದಾಖಲಾಗಿದೆ. ನಟ darshan ವಿರುದ್ಧ RR ನಗರ ನೀಡಲಾಗಿದೆ. ಗಣೇಶ್ ಗೌಡ ಹಾಗೂ ಜಗದೀಶ್ ಎನ್ನುವವರು 2 ಠಾಣೆಗಳಲ್ಲಿ ದೂರನ್ನ ದಾಖಲು ಮಾಡಿದ್ದಾರೆ. ರಾಜ್ಯದ ಪ್ರಭಾವಿ ಸಮುದಾಯದ ನಾಯಕರ ಬಗ್ಗೆ ಮಾತನಾಡಿದ್ದಾರೆ ಮತ್ತು ವೇದಿಕೆಯ ಮೇಲೆ ಹೆಣ್ಣು ಮಕ್ಕಳ ಬಗ್ಗೆ ತುಚ್ಛವಾಗಿ ಹೇಳಿಕೆ ಕೊಟ್ಟಿದ್ದಾರೆ. darshan ಅವರ ಮಾತು ಒಂದು ಸಮುದಾಯವನ್ನ ಕೆರಳಿಸುವಂತಿದೆ. ದರ್ಶನ್ಗೆ ಹೆಣ್ಣು ಮಕ್ಕಳೆಂದ್ರೆ ಆಟಿಕೆಯ ವಸ್ತುಗಳ ರೀತಿ ಬಳಸಿ ಬಿಸಾಡುವಂಥ ಮಾತುಗಳಾಗಿತ್ತು. ಇದು ಈ ರಾಜ್ಯದ ಮತ್ತು ದೇಶದ ಮಹಿಳಾ ಕುಲಕ್ಕೆ ಮಹಾ ಅಪಮಾನವಾಗಿದೆ. ಒಕ್ಕಲಿಗ ನಾಯಕರ ವಿರುದ್ಧ ಚುನಾವಣೆಯ ಸಂದರ್ಭದಲ್ಲಿ ಅಪಹಾಸ್ಯ ಮಾಡ್ತಾ ಇದ್ದಾರೆ. ಇದರಿಂದ ಒಂದು ಸಮುದಾಯ ರೊಚ್ಚಿಗೇಳುವ ಮುಂಚೆ ಕಾನೂನು ಕ್ರಮ ಕೈಗೊಳ್ಳುವಂತೆ ದೂರನ್ನ ದಾಖಲು ಮಾಡಲಾಗಿದೆ. RR ನಗರ ಠಾಣೆಯಲ್ಲಿ NCR ದಾಖಲು ಮಾಡಲಾಗಿದೆ. ಇದಿಷ್ಟು ಸದ್ಯಕ್ಕೆ ಅವ್ರ ಬಗ್ಗೆ ಏನೇನೆಲ್ಲ ಆಗಿದೆ, ಯಾವ ರೀತಿ ದೂರನ್ನ ದಾಖಲು ಮಾಡ್ತಾ ಇದ್ದಾರೆ ಅನ್ನುವಂಥ ವಿವರಣೆ ಆಯ್ತು. ಈಗ ಒಂದೊಂದೇ ವಿಚಾರವನ್ನ ಡೀಟೇಲ್ ಆಗಿ ಮಾತಾಡ್ತಾ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಅವರ ಬರ್ತ್ಡೇ ಪಾರ್ಟಿಯಲ್ಲಿ ಮೇಘಾ ಶೆಟ್ಟಿ ಅವರು ಪಾಲ್ಗೊಂಡಿರುವಂತದ್ದು ಒಂದಿಷ್ಟು ಪೋಸ್ಟ್ಗಳನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ದು. ಅದಕ್ಕೆ darshan ಅವರ ಪತ್ನಿ ಟಾಂಗ್ ಕೊಡ್ತಾ ಇದ್ದಂತೆ ಮೇಘಾ ಶೆಟ್ಟಿ ಆ ಪೋಸ್ಟ್ ಅನ್ನ ಡಿಲೀಟ್ ಮಾಡ್ತಾರೆ. ಇದು ಸ್ವಲ್ಪ ದಿನ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರುವಂತಹ ವಿಚಾರವಾಗಿತ್ತು. ಅದಾದ ಬಳಿಕ ನಾವು ನೋಡ್ತಾ ಇದ್ವಿ ಈ ಪವಿತ್ರ ಗೌಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಚರ್ಚೆ ಆಗತ್ತೆ. ಏನದು ವಿಚಾರ ಅಂದ್ರೆ, darshan ಅವರ ಪತ್ನಿ ಒಂದು ಪೋಸ್ಟ್ ಹಾಕ್ತಾರೆ, ಕುಟುಂಬವೇ ಎಲ್ಲ ಅನ್ನುವಂಥ ಪೋಸ್ಟ್ ಅನ್ನ ಹಾಕಿ ಅವರ ಮಗ ಪತಿ darshan ಅವರ ಜೊತೆ ಒಂದು ಫೋಟೋ ಹಾಕ್ತಾರೆ. ಇದಾಗಿ ಕೆಲವೇ ದಿನಗಳಲ್ಲಿ ಪವಿತ್ರ ಗೌಡ ಒಂದು ಪೋಸ್ಟ್ ಹಾಕ್ತಾರೆ, ನಮ್ಮ ಈ ಸಂಬಂಧಕ್ಕೆ 10 ವರ್ಷಗಳು ಅಂತ darshan ಜೊತೆ ಇರುವಂತ ಒಂದಿಷ್ಟು ಫೋಟೋಗಳನ್ನ ಅಲ್ಲಿ ಪೋಸ್ಟ್ ಮಾಡ್ತಾರೆ. ಇದಕ್ಕೆ vijaya lakshmi darshan ಅವರು ಕಿಡಿಕಾರ್ತಾರೆ. ಒಬ್ಬರ ಗಂಡನ ಫೋಟೋಗಳನ್ನ ವೈಯಕ್ತಿಕವಾಗಿ ರೀತಿಗೆ ಹಾಕಿಕೊಳ್ಳುವಂಥದ್ದು ಆ ಹೆಣ್ಣಿನ ಒಂದು ಸಂಸ್ಕೃತಿಯನ್ನ, ಸಂಸ್ಕಾರವನ್ನ ತೋರಿಸುತ್ತೆ ಅಂತ ಹೇಳಿ ಕಿಡಿಕಾರಿದ್ರು. ಇದು ಒಂದಿಷ್ಟು ದಿನಗಳ ಕಾಲ ವಿವಾದವನ್ನ ಸೃಷ್ಟಿ ಮಾಡಿತ್ತು. ಈಗ ಸದ್ಯಕ್ಕೆ 2 ವಿಚಾರಗಳು ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಒಂದು, ಹೆಣ್ಣು ಮಕ್ಕಳ ಬಗ್ಗೆ ತುಚ್ಛವಾಗಿ ಮಾತಾಡಿದ್ದಾರೆ ಇನ್ನೊಂದು, ನಿರ್ಮಾಪಕರ ಬಗ್ಗೆ ತುಚ್ಛವಾಗಿ ಮಾತನಾಡುವಂಥದ್ದು. ಒಂದು ವೇದಿಕೆಯಲ್ಲಿ ಹೇಳ್ತಾರೆ, ತಗುಡು ಅನ್ನುವಂಥ ಒಂದು ಪದವನ್ನ ಬಳಕೆ ಮಾಡಿ ಮಾತಾಡ್ತಾರೆ. ಉಮಾಪತಿ ಅವರಿಗೂ ಹಾಗೇನೆ darshan ಅವ್ರಿಗೂ ಸರಿ ಇಲ್ಲ ಇಲ್ಲಿ ಎಲ್ಲವೂ ಅನ್ನುವಂಥದ್ದು. ಸಿನಿಮಾ ಎಲ್ಲ ರಿಲೀಸ್ ಆದಂಥ ಸಂದರ್ಭದಲ್ಲಿ ನಿರ್ಮಾಪಕರೇ ಅನ್ನದಾತರು, ಅವರೇ ನಮ್ಗೆ ದೇವರು ಅನ್ನುವಂಥ ಮಾತುಗಳನ್ನ ಹೇಳ್ತಾರೆ. ಆದರೆ ಸಿನಿಮಾ ಗೆದ್ದ ಬಳಿಕ ಇದರೆಲ್ಲ ಕ್ರೆಡಿಟ್ ನನಗೆ ಅನ್ನುವಂಥ ಒಂದು ಅಹಂ ಬರುತ್ತಲ್ಲ, ಆ ವಿಚಾರವನ್ನ ಈಗ ಅಭಿಮಾನಿಗಳು ಸೇರಿದಂತೆ ಅನೇಕರು ಕೂಡ ಕಮೆಂಟ್ಗಳಲ್ಲಿ ತಿಳಿಸ್ತಾ ಇದ್ದಾರೆ. ಸಿನಿಮಾ ಗೆಲ್ಲೋರ್ಗು ಮಾತ್ರನಾ ಇದು, ಸಿನಿಮಾ ಗೆದ್ದ ಮೇಲೆ ಈ ರೀತಿಯಾಗಿ ನೀವು ನಿರ್ಮಾಪಕರ ಬಗ್ಗೆ ಮಾತನಾಡ್ತೀರಾ ಅನ್ನುವಂಥ ಪ್ರಶ್ನೆಯನ್ನ ಸಾಮಾಜಿಕ ಜಾಲತಾಣದಲ್ಲಿ ಕೇಳಲಾಗ್ತಾ ಇದೆ. ನಾವು ಅವರು ಮಾಧ್ಯಮಗಳ ಜೊತೆ ಮಾತನಾಡೋಕೆ ಶುರು ಮಾಡಿ ಅಬ್ಬಬ್ಬಾ ಅಂದ್ರೆ ಎಷ್ಟು ದಿನ ಆಗಿರ್ಬೋದು, ವರ್ಷ ಕಳೆದಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಸೊ ಇಷ್ಟರಲ್ಲೇ ಎಷ್ಟೊಂದು ವಿವಾದಗಳಾಗಿ ಹೋಗ್ಬಿಡ್ತು. darshan ಅವರಿಗೂ ವಿವಾದಗಳಿಗೂ ಭಾರಿ ಭಾರಿ ಅನ್ಯೋನ್ಯತೆ ಇದೆ. ತುಂಬಾನೇ ಇಷ್ಟ ಅನ್ಸುತ್ತೆ darshan ಅವ್ರಿಗೆ ಈ ವಿವಾದಗಳನ್ನ ಮೈ ಮೇಲೆ ಎಳೆದುಕೊಳ್ಳೋಕೆ ಅನ್ನುವಂಥ ಒಂದು ಸಂಶಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ ಅವರ ಅಭಿಮಾನಿಗಳು ಹಾಗೇನೆ ಒಂದಿಷ್ಟು ಟೀಕಾಕಾರರು. ಏನೇ ಆಗ್ಲಿ, ಒಬ್ಬ ನಟನಿಗೆ ತುಂಬಾ ಜನ ಫಾಲೋವರ್ಸ್ ಇದ್ದಾರೆ ಅಂದಾಗ ತುಂಬಾನೇ ಎಚ್ಚರಿಕೆಯಿಂದಿರ್ಬೇಕಾಗತ್ತೆ. ಅವರು ಮಾತನಾಡುವಂತ ಪ್ರತಿ ಮಾತನ್ನ, ಅವರ ನಡವಳಿಕೆಯನ್ನ ಲಕ್ಷಾಂತರ ಕೋಟ್ಯಾಂತರ ಜನರು ಫಾಲೋ ಮಾಡ್ತಾ ಇರ್ತಾರೆ. ಸೊ ಹೀಗಾಗಿ ಅವರು ಮಾತನಾಡುವಾಗ ಹಾಗೇನೆ ಪ್ರತಿ ಹೆಜ್ಜೆಯನ್ನ ಇಡುವಾಗ ಅಳೆದು ತೂಗಿ ಇಡಬೇಕು ಅನ್ನುವಂಥದ್ದು ಇದಕ್ಕೆ ಅನ್ಸುತ್ತೆ. ಹಾಗಾದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಏನ್ ಅನಿಸ್ತು ಕಮೆಂಟ್ ಮೂಲಕ ತಿಳಿಸಿ. Thank you.